ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ತಮ್ಮನೇಲಿ ನೋಡಿದ ತಕ್ಷಣವೇ ಕೆಲವೊಬ್ಬರಿಗೆ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ವಿಡಿಯೋ ಅಂತ ಹೇಳಿ. ತುಂಬ ಜನಕ್ಕೆ ಇದು ಗೊತ್ತು, ಆದ್ರೂ ಏನೋ ಒಂಥರ ನೆಗ್ಲಿಜೆನ್ಸಿ ಮಾಡ್ತಾರೆ. ಸೊ ಎಕ್ಸ್ಪೆಷಲಿ ಇವತ್ತಿನ ವಿಡಿಯೋ ಎಲ್ಲ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಡೆಡಿಕೇಟೆಡ್ ಅಂತಲೇ ಹೇಳ್ತೀನಿ. ಸೊ ಎಲ್ಲರೂ ಹ್ಯಾಪಿಯಾಗಿ ಈ ವಿಡಿಯೋನ ನೋಡಿ. ಗಂಡು ಮಕ್ಳು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ರೆ ನಿಮ್ಮ ಮಿಸ್ಸಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ಇದು ವಂಡರ್ಫುಲ್ ವಿಡಿಯೋನೇ. ಎಷ್ಟೋ ಜನ ಇದನ್ನು ಹೇಳೇ ಇರೋದಿಲ್ಲ, ಬಟ್ ಇವತ್ತು ನಾನು ನಿಮ್ಮ ಭಾಗ್ಯ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಹೆಮ್ಮೆಯಿಂದ ಶೇರ್ ಮಾಡ್ತಾ ಇದ್ದೀನಿ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಯಾರಿಗಾದ್ರೂ ಒಂದು ಒಳ್ಳೇದಾಗುತ್ತೆ ಅಂತಂದರೆ ನಾವು ನಮ್ಮ ಕೈಲಿ ಆದಷ್ಟನ್ನು ನಾವು ಶೇರ್ ಮಾಡಬೇಕು ಅಂತ ಹೇಳಿ ಅಲ್ವಾ? ಸೊ ಇವತ್ತು ಅದೇ ಥರ ಒಂದು ಒಳ್ಳೆ ವಿಡಿಯೋ. ಸೊ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತಲ್ಲ ಫ್ರೆಂಡ್ಸ್, ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿ. ಸೊ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಒಂದು ಜಾಗೃತಿ ಮೂಡಿಸುವಂತಹ ಒಂದು ಮೈಂಡ್ ಇರುತ್ತೆ. ಹೆಣ್ಣು ಮಕ್ಕಳು ಅಂತ ಅಂದ್ರೇ ಒಂದು ಲಕ್, ಒಂದು ಪಾಸಿಟಿವಿಟಿ, ಒಂದು ಪವರ್, ಸೊ ಇನ್ನೂ ಎಕ್ಸೆಟ್ರಾ. ಸೊ ಯಾಕೆ ನಾನು ಈ ಮಾತೆಲ್ಲ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗಬೇಕಂದ್ರೆ ಕೊನೆಯವರೆಗೂ ವಿಡಿಯೋ ನೋಡೋರಿಗೆ ಮಾತ್ರ ಅರ್ಥ ಆಗುತ್ತೆ. ಸೊ ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇವತ್ತು ನಾನು ಹೇಳ್ತಾ ಇರುವಂಥ ಈ ವಿಚಾರಗಳು ನಿಮ್ಮ ಜೀವನದಲ್ಲೂ ಆಗಿದೆ, ಹೌದಕ್ಕ ನೀವು ಹೇಳ್ತಾ ಇರೋದು 100% ನನಗೂ ಇದು ಎಫೆಕ್ಟ್ ಆಗಿದೆ ಆ್ಯಂಡ್ ಅದರಿಂದ ನಾನು ಎಚ್ಚೆತ್ಕೊಂಡಿದ್ದೀನಿ ಅಂತ ನಿಮ್ಮಲ್ಲಿ ಯಾರಿಗಾದ್ರೂ ಇದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಗೊತ್ತಾಗಲಿ ಜನಗಳಿಗೆ. ಹೆಣ್ಮಕ್ಳನ್ನ ತುಂಬಾ ಕೀಳಾಗಿ ನೋಡೋ ಅಂತಹ ಜನಗಳಿಗೆ ಗೊತ್ತಾಗಲಿ. ಸೊ ಹೆಣ್ಮಕ್ಳಿಗೆ ಒಂದು ವಿಶೇಷ ಪವರನ್ನು ಭಗವಂತ ಕೊಟ್ಟಿದ್ದಾನೆ. ಏನಪ್ಪ ಆ ಪವರ್ ಅಂತಂದರೆ, ನೆಗೆಟಿವಿಟಿ ಎಲ್ಲಿದೆ ಅನ್ನೋದನ್ನು ಹೆಣ್ಮಕ್ಳು ಕಂಡುಹಿಡಿಬೋದು. ಕಾಮಿಡಿ ಅನ್ನಿಸ್ತಾ ಇರ್ಬೋದಲ್ಲ, ಆದರೆ ಇವತ್ತು ನಾನು ಹೇಳ್ತೀನಿ, ಎಕ್ಸಾಂಪಲ್ ಸಮೇತ ಹೇಳ್ತೀನಿ, ನಿಮಗೆ ಗೊತ್ತಾಗತ್ತೆ. ಏನಪ್ಪ ಅಂತಂದರೆ, ಇವಾಗ ನೆಗೆಟಿವಿಟಿ, ಮನೆಯಲ್ಲಿ ನೆಗೆಟಿವಿಟಿ ಇದೆ ಅನ್ನೋದು ಫಸ್ಟ್ ಗೊತ್ತಾಗೋದೆ ಹೆಣ್ಮಕ್ಳಿಗೆ. ಹೇಗೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಒಂದು ಬಾಡಿಗೆ ಮನೇಲಿ ಒಂದು ಸಂಸಾರ ವಾಸಗೂಡುತ್ತಾ ಇರುತ್ತೆ, ಅಲ್ಲಿ ವಾಸ ಮಾಡ್ತಾ ಇರ್ತಾರೆ.
ಮದುವೆ ಆಗಿ ಹೆಂಡತಿನ ಕರ್ಕೊಬರ್ತಾನೆ ಗಂಡ. ಆ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಇರುತ್ತೆ. ಮದುವೆ ಆಗಿ ಬಂದ ತಕ್ಷಣ ಮನೆ ಒಳಗಡೆ ಆ ಹುಡುಗಿ ಏನೋ ಒಂದು ಸಿಕ್ಸ್ ಸೆನ್ಸ್ ಅಂತ ಹೇಳ್ತೀವಿ ಗೊತ್ತಾ, ನಮ್ಮಲ್ಲಿರುವಂತಹ ಒಳ ಮನಸ್ಸು ಜಾಗೃತಗೊಂಡು ಅವ್ರ ಗಂಡಂಗೆ ಹೇಳ್ತಾಳಂತೆ, ರೀ ನಮ್ಗೆ ಯಾಕೋ ಈ ಮನೆ ಅಡ್ಜಸ್ಟ್ ಆಗ್ತಾಯಿಲ್ಲ, ನಂಗೆ ಇಲ್ಲಿ ಏನೋ ಕಿರಿಕಿರಿ ಅನ್ನೋ ಅನ್ನಿಸ್ತಾ ಇದೆ, ಫಸ್ಟ್ ಈ ಮನೆ ಚೇಂಜ್ ಮಾಡೋಣ ಅಂತ. ಅದಕ್ಕೆ ಅವ್ರ ಗಂಡ ಹೇಳ್ತಾನೆ, ಇವಾಗ ಮದುವೆ ಆಗಿ ಬಂದ ತಕ್ಷಣನೇ ಇವಾಗ ಚೇಂಜ್ ಮಾಡ್ಬೇಕಂದ್ರೆ ಮದುವೆಲೆಲ್ಲ ದುಡ್ಡು ಖರ್ಚು ಮಾಡಿದ್ದೀನಿ, ನನ್ನ ಹತ್ರ ದುಡ್ಡಿಲ್ಲ ಅಂತ. ಅವಾಗ ಹುಡುಗಿ ಹೇಳ್ತಾಳೆ, ಇಲ್ಲ ರೀ ನಂಗೆ ಯಾಕೋ ಇದು ತುಂಬ ಅನ್ನಿಸ್ತಾ ಇದೆ, ಇದು ಬೇಡ ಅಂತ ಅಂತ ಹೇಳ್ತಾಳೆ. ಸರಿ ಆಯ್ತಮ್ಮ, 1-2 ತಿಂಗಳು ಟೈಮ್ ಕೊಡು ಅಂತ. 2 ತಿಂಗಳಲ್ಲಿ ನೀವು ನಂಬೋದಿಲ್ಲ, ಆ ಹುಡುಗಿಗೆ ಏನು ಅನಿಸಿತ್ತು ನೋಡಿ, ಅದು ಆ ಮನೇಲಿ ನಡೆದೇ ಹೋಯ್ತು. ಅದಕ್ಕೆ ದೇವರು ಹೆಣ್ಮಕ್ಳಿಗೆ ವಿಶೇಷ ಪವರ್ ಕೊಟ್ಟಿರ್ತಾನೆ ಅನ್ನೋದು ಇದೇ ಕಾರಣಕ್ಕೆ. ಅವತ್ತು ಪಾಪ ಆ ಹುಡುಗ, ಮದುವೆ ಆಗದ ಹುಡುಗ ಈ ಹುಡುಗಿ ಮಾತು ಕೇಳಿದಿದ್ರೆ ಮೇ ಬಿ ಆ ಒಂದು ಪರಿಸ್ಥಿತಿ ಅವ್ರಿಗೆ ಬರ್ತಿರ್ಲಿಲ್ಲ. ಇವನ್ ನನ್ನ ಜೀವನದಲ್ಲೂ ಅಷ್ಟೇ, ಎಷ್ಟೊಂದು ಸೂಕ್ಷ್ಮತೆಗಳು ನನಗೆ ಗೊತ್ತಾಗ್ಬಿಡುತ್ತೆ. ಒಬ್ರನ್ನ ನೋಡಿದ ತಕ್ಷಣವೇ ಇವರು ಒಳ್ಳೆಯವರ ಕೆಟ್ಟವರ ಅಂತ ಹೇಳಿ ಗೊತ್ತಾಗುತ್ತೆ. ಗೊತ್ತಿಲ್ಲ ಇದು ದೇವರ ವರನೋ ಏನು ಅಂತ, ಬಟ್ ಗೊತ್ತಾಗತ್ತೆ. ಆಮೇಲೆ ಯಾರ ಹತ್ರ ಆದರೂ ಒಬ್ರ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಅವ್ರ ಹತ್ರ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅನ್ನೋದು ಅವ್ರ ಮಾತಲ್ಲೇ ಗೊತ್ತಾಗ್ಬಿಡತ್ತೆ. ಹೆಣ್ಮಕ್ಳ ಹತ್ರ ಏನಾದರೂ ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಒಂದು ಮನೆ ತಗೋತಾ ಇದ್ದೀರಾ, ಒಂದು ಕಾರ್ ತಗೋತಾ ಇದ್ದೀರಾ, ಅಥವಾ ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಕೈ ಹಾಕ್ತಾ ಇದ್ದೀನಿ ಅಂತ ಅಂದರೆ ದಯವಿಟ್ಟು ನಿಮ್ಮ ಮನೆಯ ಒಡತಿಗೆ ಈ ವಿಚಾರವನ್ನು ಹೇಳಿ, ಈ ವಿಚಾರವನ್ನು ಹೇಳಿ. ಒಂದು ನಿಮಿಷ, ಈ ವಿಚಾರವನ್ನು ಶೇರ್ ಮಾಡಿ, ಅವಳ ಅಭಿಪ್ರಾಯವನ್ನು ತಿಳ್ಕೊಳ್ಳಿ. ಯಾಕಂದರೆ ಹೆಣ್ಮಕ್ಳಿಗೆ ಒಂದು ಒಳಮನಸ್ಸು ಜಾಗೃತಗೊಳ್ಳುತ್ತೆ. ಸೊ ಇವಾಗ ನೀವು ಫಾರ್ ಎಕ್ಸಾಂಪಲ್ ಇವಾಗ ಮನೆ ತಗೋತಾ ಇದ್ದೀರಾ ಅಂತಂದರೆ ನಿಮ್ಮ ಮಿಸ್ಸಸ್ಗೆ ಒಂದು ಮಾತು ಹೇಳಿ, ಮನೇಲಿ ಯಾವುದೇ ಹೆಣ್ಮಕ್ಳಿದ್ರೆ ಹೇಳಿ, ಈ ಥರ ನಾನು ಮನೆ ತಗೋಬೇಕು ಅಂತ ಇದ್ದೀನಿ ಅಂತ ಹೇಳಿ. ಆವಾಗ ಅದು ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಾ ಅಂತ ಹೇಳಿ ಹೆಣ್ಮಕ್ಳಿಗೆ ಆಲ್ರೆಡಿ ಗೊತ್ತಾಗತ್ತೆ. ಸೊ ಅವಳ ಮನ್ಸು ಹೇಳುತ್ತೆ, ಇಲ್ಲ ನಾವು ಹೊಸ ಮನೆಗೆ ಹೋದರೆ ಚೆನ್ನಾಗಾಗ್ತೀವಿ ಅಂತ. ಅವಾಗ ನೀವು ಕಣ್ಣು ಮುಚ್ಕೊಂಡು ಹೋಗ್ಬೋದು. ಸೊ ಅವಾಗಿನ ಕಾಲದಲ್ಲೂ ಅಷ್ಟೇ ಕೇಳಿ ಡಿಸೈಡ್ ಮಾಡಿ ಕೆಲಸ ಮಾಡ್ತಿರ್ಲಿಲ್ಲ. ಬಟ್ ಹೆಣ್ಮಕ್ಳಿಗೆ ಏನೇ ಮಾಡಿದ್ರು ಅದನ್ನು ಅವರು ಹೇಳ್ತಾ ಇದ್ರು, ಈ ಥರ ಮಾಡ್ತಾಯಿದ್ದೀನಿ ಹೋಗಿ ಬರ್ತೀನಿ ಅಂತ. ಬಟ್ ಇವಾಗ ಅಷ್ಟು ಟೈಮೇ ಇಲ್ಲ ಜನಗಳಿಗೆ. ಯಾವಾಗಲೂ ಫೋನ್ ಇರುತ್ತಲ್ಲ, ಫೋನ್, ಹಲೋ ತಿಂದ್ಯಾ, ಹಾಂ ಏನು ಮಾಡ್ತಾಯಿದ್ಯಾ, ಸರಿ ಆಯ್ತಷ್ಟೆ, ಈ ಥರ ಇದೆ ಪ್ರಪಂಚ. ಬಟ್ ಏನೇ ಆಗಲಿ ಫ್ರೆಂಡ್ಸ್, ಹೆಣ್ಣು ಮಕ್ಕಳಲ್ಲಿ ವಿಶೇಷ ಶಕ್ತಿ ಇದೆ ಅನ್ನೋದಕ್ಕೆ 100% ನಾನು ಒಪ್ಕೋತೀನಿ. ಕೆಲವೊಬ್ಬರಿಗೆ ಪೂಜೆ ಮಾಡಬೇಕಾದ್ರೆ ಏನೋ ಫ್ಲ್ಯಾಶ್ ಆಗತ್ತೆ, ಕನ್ಸಲ್ಲಿ ಪದೇ ಪದೇ ಬರ್ತಾ ಇರತ್ತೆ. ಗಂಡು ಮಕ್ಳಿಗೆ ಈ ಥರ ಕಡಿಮೆ, ಹೆಣ್ಮಕ್ಳಿಗೆ ಈ ಥರ ಪವರ್ ಜಾಸ್ತಿ. ಸೊ ಅದಕ್ಕೆ ಅಲ್ವಾ ಶ್ರೀ ಮಹಾಲಕ್ಷ್ಮಿ, ಆ ತಾಯಿಯ ಅನುಗ್ರಹ ಹೆಣ್ಮಕ್ಳು. ಸೊ ಕೆಲವೊಬ್ರು ಇರ್ತಾರೆ, ಅವರು ಹುಟ್ಟಿರೋದೇ ನೆಗೆಟಿವ್. ಇವಾಗ ದೇವತೆಗಳು ಎಷ್ಟು ಜನ ಇದ್ದಾರೋ ರಾಕ್ಷಸರು ಅಷ್ಟೇ ಇದ್ದಾರೆ. ರಾಕ್ಷಸರ ಥರನೇ ಈ ಕಲಿಗಾಲದಲ್ಲಿ ಕೆಲವೊಬ್ಬರು ಜನ ಇದ್ದಾರೆ. ಅಂತ ರಾಕ್ಷಸರಿಂದ ನಾವು ಚೆನ್ನಾಗಾಗಬೇಕು, ನಾವು ಹೇಗೆ ಒಳ್ಳೆ ದಾರಿಯಲ್ಲಿ ನಡೆದು ಒಂದೊಳ್ಳೆ ಪೊಸಿಷನ್ಗೆ ಬರಬೇಕು ಅನ್ನೋ ಥರ ನೋಡಬೇಕು. ಅದು ಬಿಟ್ಟು ಅವ್ರು ರಾಕ್ಷಸರಾಗಿದ್ದಾರೆ, ನಾವು ಅವ್ರು ಸರಿಯಾಗಿ ರಾಕ್ಷಸರಾಗಿ ನಿಂತ್ಕೊಳ್ಳೋಣ, ಅವ್ರಿಗೂ ನಮಗೂ ಯಾರು ಗೆಲ್ತಾರ ನೋಡೋಣ. ಸತ್ಯ ಯಾವತ್ತಿದ್ರೂ ಸತ್ಯ ಗೆಲ್ಲೇ ಗೆಲ್ಲುತ್ತೆ. ಸತ್ಯನ ನೀವು ಸಾಬೀತು ಮಾಡಬೇಕು ಅನ್ನೋದು ಮೂರ್ಖತನ. ಸತ್ಯನ ನಾವು ಸಾಬೀತು ಮಾಡೋ ಅವಶ್ಯಕತೆನೇ ಇಲ್ಲ. ಸತ್ಯಕ್ಕೆ ಒಂದಲ್ಲ ಒಂದು ದಿನ ಕಾಲ ಇದ್ದೇ ಇದೆ. ಅವತ್ತಿನ ದಿನ ಯಾರು ಸುಳ್ಳು ಹೇಳಿ ಬದುಕಿರ್ತಾರೋ ಅವರಿಗೆ ಚೀಮಾರಿ ಆಗ್ತಾರೆ. ಸತ್ಯದಾರಿಯಲ್ಲಿ ನಡೆದಂಥವರಿಗೆ ಭಗವಂತನ ಆಶೀರ್ವಾದ ಇರುತ್ತೆ. ನೀನು ಇನ್ನೂ ಮುಂದೆ ನಡಿ ಮಗಳೇ ಅಂತ ಹೇಳಿ ದಾರಿ ತೋರಿಸ್ತಾನೆ ಭಗವಂತ. ಹೆಣ್ಣು ಮಕ್ಕಳು ಮನೇಲಿ ಇದ್ದಾರೆ ಅಂತ ಅಂದರೆ ನಿಮ್ಮ ಹೆಂಡತಿ ಆಗಲಿ, ನಿಮ್ಮ ಮಗು ಆಗಲಿ, ನಿಮ್ಮ ತಾಯಿ ಆಗಲಿ, ಯಾರೇ ಆಗಿರಲಿ, ರೆಸ್ಪೆಕ್ಟ್ ದೆಮ್. ಮನೇಲಿ ಕಣ್ಣೀರು ಹಾಕಿಸ್ಬೇಡಿ. ಹಂಗಂತ ಅವರು ಕೇಳಿದ್ದೆಲ್ಲ ಕೊಡಿಸಿ ಅಂತ ಹೇಳ್ತಾ ಇಲ್ಲ. ಕೆಲವೊಬ್ರು ಹೆಣ್ಣು ಮಕ್ಕಳು ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಹಿಂಗೆ ಮಾಡ್ಬೇಕು ನೀವು, ಇಲ್ಲಾಂದರೆ ಹಿಂಗಾಗ್ಬಿಡುತ್ತೆ. ತಪ್ಪು. ಒಳ ಮನಸ್ಸಿನಿಂದ ಬರುವಂತಹ ಜಾಗೃತ ಇದೆಯಲ್ಲ, ಅದು ನಿಜವಾದಂತಹ ಹೆಣ್ಣು ಮಕ್ಕಳ ಪವರು. ಈ ಡೋಂಗಿ ಅಂತ ಹೇಳ್ತೀವಿ ನೋಡಿ, ಆ ಥರದವರಿಗೆ ಅದು ಅಲ್ವೇ ಅಲ್ಲ. ಇವತ್ತು ಈ ವಿಡಿಯೋ ಮಾಡೋದಕ್ಕೂ ಒಂದು ರೀಸನ್ ಇದೆ. ಏನಂತಂದರೆ, ರೀಸೆಂಟಾಗಿ ನನಗೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ಅವರು ಏನಂತ ಕೇಳಿದ್ರು ಅಂತಂದರೆ, ಅಕ್ಕ ನನಗೆ ಈ ಥರ ಪ್ರಾಬ್ಲಮ್ ಇದೆ, ನನಗೇನಾದರೂ ಒಂದು ಪರಿಹಾರ ಹೇಳಿ ಅಂತ ಅಂದರು. ಅವ್ರು ನಂಗೆ ಮೆಸೇಜ್ ಮಾಡಿದ ತಕ್ಷಣವೇ ನನಗೆ ಅವ್ರಿಗೆ ರಿಪ್ಲೈ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. Because ಅವ್ರನ್ನ ನೋಡಿದ್ರೆ ನಂಗೆ ಯಾಕೋ ನೋ ಬೇಡ ಅಂತಲೇ ಅನ್ನಿಸ್ತಾ ಇತ್ತು. ಅದಾದಮೇಲೆ ಅವರ ಪ್ರೊಫೈಲೆಲ್ಲ ನನಗೇನು ಮೆಸೇಜ್ ಬಂದಿತ್ತು, ಪ್ರೊಫೈಲೆಲ್ಲ ಓಪನ್ ಮಾಡಿ ನೋಡಿದ್ರೆ ಅದು ಫೇಕ್ ಅಕೌಂಟ್. <laughs> ನಿಮಗೆ ನಿಜವಾಗ್ಲೂ ಇದು ನಗು ಬರ್ಬೋದು, ಬಟ್ ಸ್ಟಿಲ್ ನನಗೆ ಎಕ್ಸ್ಪೆಷಲಿ ನಿಜವಾಗ್ಲೂ ಹೇಳ್ತೀನಲ್ವಾ, ಕೆಲವೊಬ್ಬರನ್ನ ನೋಡಿದ ತಕ್ಷಣವೇ ಅವರು ನಮ್ಮ ಅಂದರೆ ನನಗೆ ಅವ್ರ ಜೊತೆ ಮಾತಾಡೋಕ್ಕಾಗತ್ತಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ನನಗೆ ಅಂತಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳಲ್ಲೂ ಒಂದು ಜಾಗೃತವಾದಂತಹ ಮನಸ್ಸಿರುತ್ತೆ. ಅವ್ರಿಗೆ ನೆಗೆಟಿವಿಟಿ ಎಲ್ಲಿದೆ ಅನ್ನೋದು ಗೊತ್ತಾಗತ್ತೆ. ಇವಾಗ ಎಲ್ಲ ಏನೋ ಒಂದು ಸೈಟ್ ರಿಜಿಸ್ಟರ್ ಮಾಡಿಸ್ತೀರಾ ಅಂದ್ಕೊಳ್ಳಿ, ಆಯಿತಾ? ಬಟ್ ಹೆಂಡ್ತಿಗೊಂದು ಮಾತು ಹೇಳಿ, ಅವಾಗ ಅಂತಾಳ ಅವಳಿಗೆ, ನೀವು ಸೈಟ್ ರಿಜಿಸ್ಟರ್ ಮಾಡಬೇಕು ಅಂತ ಮಾತಾಡೋ ಅಷ್ಟೊತ್ತಿಗೆ ಅವಳ ಒಳ ಮನಸ್ಸು ಅವಳನ್ನು ಜಾಗೃತಗೊಳಿಸುತ್ತೆ. ಅವಾಗ ಹೇಳ್ತಾಳೆ, ರೀ ಯಾಕೋ ಇದನ್ನು ಸ್ವಲ್ಪ ತಡ ಮಾಡೋದು ಒಳ್ಳೇದು ಕಣ್ರಿ, ಒಂದು 2 ದಿನ ನೋಡೋಣ, ಅಡ್ವಾನ್ಸಲ್ಲಿ ಏನು ಕೊಡೋಕೆ ಹೋಗ್ಬೇಡಿ, ನೋಡೋಣ ಅಂತ. ಯಾಕೆ ಅಂದರೆ ಅದು ನಮಗೆ ಆಗಿ ಬರೋದಿಲ್ಲ. ಅದಕ್ಕೆ ಒಂದು ಹೆಣ್ಣು ಮಗಳ ಮನಸ್ಸಲ್ಲಿ ಜಾಗೃತವನ್ನೋದು ಮೂಡಿಸಿರುತ್ತೆ. ನಿಜವಾಗ್ಲೂ ನೀವು ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ರೆಸ್ಪೆಕ್ಟ್ ಕೊಟ್ಟು ಹೆಣ್ಣು ಮಕ್ಕಳನ್ನು ಒಂದು ದೇವತೆ ರೂಪದಲ್ಲಿ ನೋಡ್ಕೋತಾರೋ, ಅಷ್ಟೂ ಕೊಡದೇ ಇದ್ರೂ ಪರವಾಗಿಲ್ಲ, ಬೇಸಿಕ್ ರೆಸ್ಪೆಕ್ಟ್, ಬೇಸಿಕ್ ರೆಸ್ಪೆಕ್ಟ್ ಅಷ್ಟು ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳೋ ಮನೆಯಲ್ಲಿ ದುಡ್ಡಿಗಾಗಲಿ ಆರೋಗ್ಯಕ್ಕಾಗಲಿ ಯಾವುದೇ ರೀತಿಯಾದಂತಹ ಕೊರತೆ ಅನ್ನೋದು ಇರೋದಿಲ್ಲ, ಕೊರತೆ ಅನ್ನೋದು ಇರೋದೇ ಇಲ್ಲ. ನಿಜ ಇದು 100%. ಆಮೇಲೆ ಇನ್ನೊಂದು ಕತೆ ಹೇಳ್ಬೇಕು ನಾನು. ಒಂದು ಪುಟಾಣಿ ಊರು, ಅಲ್ಲಿ ಆಲ್ಮೋಸ್ಟ್ ಒಂದಿದ್ರೆ ಒಂದು 50 ಮನೆ ಇರ್ಬೋದು ಅಷ್ಟೇ. ಅಲ್ಲಿ ಒಬ್ಳು ಬಡ ಕುಟುಂಬದಲ್ಲಿ ಒಂದು ಮಗಳು ಇರ್ತಾಳೆ. ಅವಳಿಗೆ ಆಕಸ್ಮಿಕವಾಗಿ ಒಂದು ನೆಕ್ಲೆಸ್ ಸಿಕ್ಬಿಡತ್ತೆ ದಾರೀಲಿ. ಅದು ಆ ಊರಿನ ಚೇರ್ಮನ್ರ ನೆಕ್ಲೆಸ್ಸು. ಅದನ್ನು ಕೈಗೆ ತಗೊಂಡಿದ್ದ ತಕ್ಷಣನೇ ಅವಳಿಗೆ ಗೊತ್ತಾಗತ್ತೆ ಇದು ಮಹಾರಾಣಿಯವರ ನೆಕ್ಲೆಸ್ಸು, ತಗೊಂಡೋಗಿ ಕೊಟ್ಬಿಡೋಣ ಅಂತ ಹೇಳಿ ವಾಪಸ್ ನಡ್ಕೊಂಡು ಬರ್ತಾ ಇರ್ತಾಳೆ. ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆ ಒಂದು ರಾಣಿ ಏನಿರ್ತಾಳಲ್ಲ ಅವಳ ಸೇವಕಿ ಅಲ್ಲಿಗೆ ನಡ್ಕೊಂತ ಬರ್ತಾ ಇರ್ತಾಳೆ. ಇವಳು ಹೋಗ್ಬಿಟ್ಟು ರಾಣಿ ಸೇವಕಿ ಅಲ್ವಾ, ಸೊ ಅವಳ ಹತ್ರನೇ ಹೇಳೋಣ ಅಂತ ಹೇಳಿ ಹೋಗಿ ಹೇಳ್ತಾಳಂತೆ, ಈ ಥರ ನಾನು ನಡ್ಕೊಂಡು ಹೋಗ್ಬೇಕಾದ್ರೆ ರಾಣಿಯವರ ಹಾರ ನನಗೆ ಸಿಕ್ತು ಅಂತ ಹೇಳಿ. ಆವಾಗ ಆ ಹಾರವನ್ನು ಆ ಸೇವಕಿ ತಗೊಂಡು, ಸರಿ ನಾನು ರಾಣಿಯವ್ರಿಗೆ ತಲುಪಿಸ್ತೀನಿ, ನೀನು ಹೋಗು ಅಂತ ಹೇಳಿ ಇವಳು ವಾಪಸ್ ಮನೆಗೆ ಹೋಗ್ತಾಳೆ. ಮನೆಗೆ ಬಂದ ತಕ್ಷಣನೇ ಅವಳಿಗೆ ಯಾಕೋ ಮನಸ್ಸು ಒಪ್ತಾ ಇರಲ್ಲ, ನಾನೇ ಕೊಡಬೇಕಿತ್ತು ರಾಣಿಗೆ, ನಂದೇ ಏನಾದರೂ ತಪ್ಪು ಅನ್ಸ್ಬಿಡ್ತಾ ಅಂತ ಅವಳಿಗೆ ಒಳ ಮನಸ್ಸು ಜಾಗೃತಗೊಳಿಸ್ತಾ ಇರತ್ತೆ. ಇಲ್ಲ ನೀನೇ ಕೊಡಬೇಕಿತ್ತು, ನೀನೇ ಕೊಡಬೇಕಿತ್ತು ಅಂತ. ಮರುದಿನ ಬೆಳಗ್ಗೆ ಮತ್ತೆ ಅವಳು ಅರಮನೆಗೆ ಹೋಗ್ತಾಳಂತೆ. ಹೋಗ್ಬಿಟ್ಟು ನಾನು ರಾಣಿಯನ್ನ ನೋಡಬೇಕು ಅಂತ. ಆವಾಗ ಆ ಪ್ರಜೆಗಳೆಲ್ಲ ಒಂದೊಂದು ಟೈಮ್ಗೆ ಬಂದು ನೋಡೋ ಅಂತ ಆ ಟೈಮ್ ಕೊಡ್ತಾರಲ್ಲ, ಆ ಟೈಮಲ್ಲಿ ರಾಣಿ ಹತ್ರ ಹೋಗ್ತಾಳಂತೆ ಹುಡುಗಿ. ಮಹಾರಾಣಿಯವರೇ ನಮಸ್ಕಾರ, ನಿನ್ನೆ ನನಗೆ ನಾನು ನಡ್ಕೊಂಡು ಹೋಗ್ಬೇಕಾದ್ರೆ ಈ ಥರ ಒಂದು ಹಾರ ಸಿಕ್ತು, ನಾನು ತಗೊಂಡು ಬಂದು ನಿಮ್ಮ ಸೇವಕಿ ಕೈಲಿ ಕೊಟ್ಟೆ ಅಂತ ಹೇಳ್ತಾಳಂತೆ. ಆದರೆ ಆ ಸೇವಕಿ ನೆನ್ನೆನೆ ಕೆಲಸ ಬಿಟ್ಟು ಹೊಟ್ಟೋಗ್ಬಿಟ್ಟಿರ್ತಾಳೆ. ಏನರ್ಥ ಆಯಿತು? ನೆನ್ನೆನೆ ಕೆಲಸ ಬಿಟ್ಟು ಹೊಟ್ಟೋಗ್ಬಿಟ್ಟಿರ್ತಾಳೆ. ಅವಾಗ ಮಹಾರಾಣಿ ಹೇಳ್ತಾಳೆ, ನೀನು ಬಂದದ್ದು ನೀನು ಕೊಟ್ಟದ್ದು ನನಗೆಲ್ಲ ಗೊತ್ತು, ಆದರೆ ಅವಳ ಕರ್ಮ ಇವತ್ತು ಅವಳನ್ನು ಇಲ್ಲಿಂದ ಆಚೆ ಓಡಿಸಿದೆ ಅಂತ ಹೇಳಿ. ನೋಡಿ, ಮನಸ್ಸು ಎಷ್ಟು ಜಾಗೃತ ಇರುತ್ತೆ ನಮ್ಮ ಮನಸ್ಸು. ನಾವು ಎಲ್ಲಾದರೂ ಅಷ್ಟೇ ಫ್ರೆಂಡ್ಸ್, ಇವಾಗ ನಾವು ನಿಜ ನೋಡಿರ್ತೀವಿ, ಅದನ್ನು ಹೇಳಲಿಲ್ಲ ಅಂದರೆ ಮನಸ್ಸಲ್ಲಿ ಏನೋ ಕೊರಿತಾ ಇರುತ್ತೆ ಅಂತ ಹೇಳ್ತಾರೆ ಹೆಣ್ಮಕ್ಳು. ಯಾಕೆ ಅಂದರೆ ನಮ್ಮಲ್ಲಿರುವಂತಹ ಒಳ ಮನಸ್ಸು ಜಾಗೃತಗೊಂಡು ನೀನು ಮಾಡ್ತಾ ಇರೋದು ಸರಿ, ನೀನು ಮಾಡ್ತಾ ಇರೋದು ತಪ್ಪು ಅಂತ ನಮ್ಮನ್ನು ಹೆಚ್ಚಿಸುತ್ತೆ.
ಇದು ಎಷ್ಟು ಜನಕ್ಕೆ ಓವರ್ ಅಂತ ಅನ್ನಿಸ್ಬೋದು. ಓವರ್ ಅನ್ನೋರು ನನ್ನ ವೀಡಿಯೋಸ್ ನೋಡಲೇಬೇಡಿ. ನೆಸೆಸಿಟಿ ಬೇಕು ಅನ್ನೋರು ಮಾತ್ರನೇ ನೋಡ್ತಾರೆ. ಯಾಕಂದರೆ ಒಂದೊಂದು ವಿಡಿಯೋದಲ್ಲೂ ನಾನು ಹೇಳುವಂತಹ ಮಾಹಿತಿ ಎಷ್ಟೋ ಜನಗಳ ಜೀವನವನ್ನು ಬದಲಾಯಿಸಿದೆ. ಅದನ್ನು ಎಷ್ಟೋ ಜನ ನನಗೆ ಒಂದು ಗ್ರ್ಯಾಟಿಟ್ಯೂಡ್ ಥರ, ಅಕ್ಕ ನೀವು ಹೇಳಿದ್ದು ನಾನು ಮಾಡಿದ್ದೀನಿ, ನನಗೆ ಒಳ್ಳೇದಾಗಿದೆ ಅಂತ ಹೇಳಿ ಹೇಳ್ತಾರೆ. ಅದು ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಇವತ್ತು ಅಷ್ಟೇ ನೋಡಿ, ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಅದೆಷ್ಟು ಜನ ನನಗೆ ಕಮೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಹೌದಕ್ಕ, ನೀವು ಹೇಳಿದ್ದು ಕರೆಕ್ಟು, ನಾವು ಹಿಂಗೆ ಮಾಡ್ತಾಯಿದ್ವಿ, ನನಗೆ ಅವಾಗ ಅನ್ನಿಸ್ತು ಇದು ಮಾಡೋದು ಬೇಡ ಅಂತ, ಅವತ್ತು ನಾವು ಒಳ್ಳೆ ನಿರ್ಧಾರ ತೊಗೊಂಡ್ವಿ ಅಂತ. ಸೊ ಹೆಣ್ಣು ಮಕ್ಕಳಿಗೆ ನೆಗೆಟಿವಿಟಿ ಎಲ್ಲಿದೆ ಅಂತ ಹೇಳಿ ಗೊತ್ತಾಗತ್ತೆ. ಕೆಟ್ಟದ್ದಾಗೋದು ಮುಂದೆ ಏನಾದರೂ ಕೆಟ್ಟದ್ದಾಗತ್ತಲ್ಲ, ಅದು ಒಂದಷ್ಟು ದಿನಗಳ ಮುಂಚೆನೇ ಅವಳಿಗೆ ಗೊತ್ತಾಗತ್ತೆ, ಸೂಕ್ಷ್ಮತೆಗಳು ಗೊತ್ತಾಗತ್ತೆ. ಆವಾಗ ಅದನ್ನು ಎಚ್ಚೆತ್ಕೊಂಡು ಆ ಒಂದು ಅಪಾಯದಿಂದ ಹೊರಬರೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ಹೇಳ್ತೀವಿ, ಏನಾದರೂ ಡೌಟ್ ಬಂದಾಗ ಗೊತ್ತಿರೋರನ್ನ ಕೇಳಿ, ಹಿರಿಯರನ್ನ ಕೇಳಿ, ಮನೇಲಿರೋ ಹೆಣ್ಮಕ್ಳನ್ನ ಕೇಳಿ, ಹಿಂಗಾಯ್ತು ಸರಿನಾ ತಪ್ಪಾ ಅಂತ ಹೇಳಿ. ನಿಜವಾಗ್ಲೂ ಹೆಣ್ಣು ಮಕ್ಕಳಿಗೆ ತುಂಬಾ ಪವರ್ ಇದೆ. ಹೆಣ್ಮಕ್ಳು ನಿಜವಾಗ್ಲೂ ಸ್ಟ್ರಾಂಗ್, ಅದು ಒಳ್ಳೆ ರೀತಿಯಲ್ಲೂ ಹೋಗೋ ಹೆಣ್ಮಕ್ಳಿಗೆ ಮಾತ್ರ. ಸೊ ಅದೊಂದು ಸ್ಮಾಲ್ ವಿಡಿಯೋ. ಯಾಕೋ ನಿನ್ನೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನನಗೆ ಇದ್ರ ಬಗ್ಗೆ ಹಂಚ್ಕೋಬೇಕು. ಎಷ್ಟೋ ಜನ ಹೆಣ್ಮಕ್ಳು, ಅಕ್ಕ ನನ್ನ ಗಂಡ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ, ನಾನು ಏನು ಮಾಡಬೇಕು, ಯಾವ ಥರ ಬರಿಬೇಕು ಅಂತ ಹೇಳ್ತಾರೆ. ಒಂದು ಸತಿ ಧ್ಯಾನದಲ್ಲಿ ಕೂತು ಪೂಜೆ ಎಲ್ಲ ಆದಮೇಲೆ ನಿಮ್ಮ ಮನಸ್ಸು, ಒಳ ಮನಸ್ಸು ಏನಿರುತ್ತಲ್ಲ ಅದನ್ನು ಜಾಗೃತಗೊಳಿಸಿ, ಏನು ಮಾಡಿದ್ರೆ ನಿಮ್ಮ ಯಜಮಾನರು ನಿಮ್ಮನ್ನು ಮಾತು ಕೇಳ್ತಾರೆ ಅನ್ನೋದನ್ನು. 2 ಸೆಕೆಂಡ್ ಕೆಲಸ, ಬೇರೆ ಯಾರು ಬಂದು ನಿಮ್ಮ ಜೀವನ ಸರಿ ಮಾಡೋದಿಲ್ಲ. ನೀವು ನಿಮ್ಮ ಜೀವನನ ರೂಪಿಸ್ಕೋಬೇಕು, ರೆಡಿ ಮಾಡ್ಕೋಬೇಕು. 2 ನಿಮಿಷ ಫ್ರೆಂಡ್ಸ್ ಕೂತು ಯೋಚನೆ ಮಾಡಿ, ಏನು ಮಾಡಿದರೆ ನನ್ನ ಜೀವನ ಸರಿ ಹೋಗುತ್ತೆ ಅಂತ ನಿಮ್ಗೆ ಐಡಿಯಾ ಬರುತ್ತೆ. ಇದಕ್ಕಿಂತ ಯಾರು ಹೇಳ್ತಾರೆ ಹೇಳಿ? ದುಡ್ಡು ತೊಗೊಳ್ಬೇಕಂದ್ರೆ ಹಾಂ ಸರಿ ಕೊಡಮ್ಮ ಒಂದು 2000 ರೂಪಾಯಿ, ನಾನು ನಿಮ್ಗೆ ಪರಿಹಾರ ಹೇಳ್ತೀನಿ ಅಂತ. ಆ ಥರ ಜನ ಇರೋದು ಇವತ್ತು. ಏನೋ ಫ್ರೀಯಾಗಿ ಒಂದಷ್ಟು ಒಳ್ಳೆ ಮಾತುಗಳು, ಒಂದು ಒಳ್ಳೆ ರೆಮಿಡಿಗಳು ಹೇಳ್ತಾ ಇದ್ದೀನಿ ಅಂತಂದರೆ ಕೆಲಸ ಕಾರ್ಯ ಇಲ್ಲದೆ ಯಾರೂ ಮಾಡೋದಿಲ್ಲ, ಒಬ್ರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಮಾಡೋದಷ್ಟೇ. ಸೊ ಇದಕ್ಕೂ ಬಂದು ಬ್ಯಾಡ್ ಕಮೆಂಟ್ ಮಾಡೋರಿಗೆ ನಾನೇನೂ ಹೇಳೋಕ್ಕಾಗೋದಿಲ್ಲ. ಬಟ್ ಹೆಣ್ಣು ಮಕ್ಕಳು ನಿಜವಾಗ್ಲೂ strong, we are strong. Thank you. Video ನೋಡಿರೋ ಎಲ್ಲರೂ thank you so much. ನಿಮಗೂ ಈ ಥರ ಒಳಮನಸ್ಸು ಜಾಗೃತ ಆಗಿ ಯಾವ್ಯಾವ ವಿಚಾರಗಳಲ್ಲಿ ಜಾಗೃತಿ ಮೂಡಿದ್ದೀರಾ, ಆಗೋ ಅನಾಹುತಗಳಿಂದ ತಪ್ಪಿಸ್ಕೊಂಡಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳನ್ನು ಓದಲಿಕ್ಕೆ ನನಗೆ ಬಹಳ ಖುಷಿಯಾಗತ್ತೆ. So lots of love, bye bye.